ಈಗ ನಮಗೆ ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಮಾತಾಡಬೇಕಾದ್ರೆ ನಾವು ಬಳಸೋ ಒಂದು ಪದಗಳು ಏನಿರ್ತವೆ, ಅದು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಸೆಂಟೆನ್ಸ್ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ನಾವು ಫಸ್ಟ್ ಏನು ನೋಡೋಣ. ಸ್ಪೋಕನ್ ಇಂಗ್ಲೀಷಲ್ಲಿ ಗ್ರಾಮರಲ್ಲಿ ಫಸ್ಟು ನಾವು ಪ್ರೊನೌನ್ಸ್. ಪ್ರೊನೌನ್ಸ್ ಅಂದರೆ ಪ್ರೊನೌನ್ಸ್ ತುಂಬ ಬೇರೆ ಬೇರೆ ಥರ ಇದೆ. ಕಾಮನ್ ಆಗಿ ನಾವು ಮಾತಾಡಬೇಕಾದ್ರೆ ಯೂಸ್ ಮಾಡುವಂಥದ್ದು ಯಾವುದು? ನಾನು, ನೀನು, ನಾವು, ಅವರು, ಅವನು, ಅವಳು, ಆಮೇಲೆ ಅದು, ಇದು, ಇವು, ಅವು. ಸೆಂಟೆನ್ಸ್ ಮಾಡಬೇಕಾದ್ರೆ ಇವೆಲ್ಲ ಬಳಸ್ಕೊಂಡೇ ಸೆಂಟೆನ್ಸ್ ಮಾಡೋದು ನಾವು. ಓಕೆ, ಹಾಗಾಗಿ ನಮಗೆ ಬೇಸಿಕ್ಕಾಗಿ ನಿಮಗೆ ಏನು ಗೊತ್ತಿರಬೇಕು ಅಂತ ಹೇಳಿದ್ರೆ, ನಿಮಗೆ ಫಸ್ಟು ನಾನು ಅನ್ಲಿಕ್ಕೆ ನಾನು ಇಂಗ್ಲೀಷಲ್ಲಿ ಏನು ಹೇಳಬೇಕು? ನಾನು ನಾನು ಅನ್ನೋದು ಐ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ಸೊ ನಾನು ಅಂದರೆ ಏನು? ಐ. ಹಾಂ, ನೀನು, ನೀನು ಅಂತ ಹೇಳಬೇಕಾದ್ರೆ ಯು. ಇಲ್ಲಿ ಇಂಗ್ಲೀಷಲ್ಲಿ ಒಂದು ಸಮಸ್ಯೆ ಇದೆ, ನೀನು, ನೀವು ಮತ್ತು ತಾವು ಇವೆಲ್ಲ ಒಂದೇನೆ. ಓಕೆ, ನೀನು, ನೀವು, ತಾವು ಎಲ್ಲ ಒಂದೇನೆ. ಯಾವುದು? ಯು. ಇನ್ನೊಂದು ನಾವು, ನಾವು ಅನ್ಲಿಕ್ಕೆ ನಾವು ವಿ, ವಿ. ಅವರು ದೇ, ಇವರು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಲ್ಲ. ಇಂಗ್ಲೀಷಲ್ಲಿ ಅವರು ಇವರು ಇಲ್ಲ, ಅಲ್ಲ ಅವರು ಇದೆ, ಇವರು ಇಲ್ಲ. ಅವನು ಹಿ, ಇವನು ಅನ್ನೋದಕ್ಕಿಲ್ಲ, ಎಲ್ಲ ಒಂದೇನೆ. ಅವನು, ಇವನು, ಹಿ. ಅವಳು, ಇವಳು, she. Okay, ಇದು ಕರೆಕ್ಟಾಗಿ ಗೊತ್ತಿರ್ಬೇಕು ನಮಗೆ. ಯಾಕೆಂದರೆ ಯಾವುದೇ ಸೆಂಟೆನ್ಸ್ ಮಾಡಬೇಕಾದ್ರೆ ಆ ಸೆಂಟೆನ್ಸಲ್ಲಿ ಇವೆಲ್ಲ ಇದ್ದೇ ಇರುತ್ತೆ, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಆಮೇಲೆ ಅದು, ಇದು. ಓಕೆ, ಸೊ ಅದು ಅನ್ಲಿಕ್ಕೆ that. Okay, this ಅಂದರೆ ಇದು, ದ್ಯಾಟ್ ಅಂದರೆ ಅದು.
It. It ಅಂದರೆ ಅದೂ ಆಗ್ಬೋದು, ಇದೂ ಆಗ್ಬೋದು. ಓಕೆ, ನೆಕ್ಸ್ಟ್ these ಅಂದರೆ ಇವು. ಇವೆಲ್ಲ ಸೆಂಟೆನ್ಸಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ, ಜಸ್ಟ್ ತಿಳ್ಕೊಂಡಿರ್ಬೇಕಷ್ಟೆ. ಸೆಂಟೆನ್ಸಲ್ಲಿ ನಾವು ಯೂಸ್ ಮಾಡ್ತೀವಿ ಇದನ್ನು, ಅವಾಗ ಅದ್ರದ್ದು ಮೀನಿಂಗು ಗೊತ್ತಾಗುತ್ತೆ. ಅವು ಅನ್ನೋದಕ್ಕೆ ದೋಸ್. ಓಕೆ, ಸೊ ಯಾವುದೇ ಸೆಂಟೆನ್ಸ್ ಮಾಡಬೇಕಾದ್ರೆ ನಾವು ಅದರಲ್ಲಿ ಇದು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಓಕೆ, ಹಾಂ, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಈಗ ನೀನು ಏನಾದರೂ ಒಂದು ಸೆಂಟೆನ್ಸ್ ಹೇಳಬೇಕಾದ್ರೆ ಐ ಅಂತ ಯೂಸ್ ಮಾಡೇ ಮಾಡ್ತೀವಲ್ವಾ? ಓಕೆ, I ಅಂತ ಯೂಸ್ ಮಾಡಿದಾಗ ನನ್ನ ಬಗ್ಗೆ ನಾನು ಹೇಳಬೇಕಾದ್ರೆ, ನಿನ್ನ ಬಗ್ಗೆ ನಾನು ಹೇಳಬೇಕಾದ್ರೆ, ಬೇರೆಯವ್ರ ಬಗ್ಗೆ ಹೇಳಬೇಕಾದ್ರೆ ಯು ಅಂತ ಹೇಳ್ತೀವಿ. ನಮ್ಮ ಇಬ್ಬರ ಬಗ್ಗೆ ನಾವು ಹೇಳಬೇಕಾದ್ರೆ ವಿ ಅಂತ ಹೇಳ್ತೀವಿ. ಸೊ ಸೆಂಟೆನ್ಸ್ ಮಾಡಬೇಕಾದ್ರೆ ಇದೆಲ್ಲ ತುಂಬ ಮುಖ್ಯ, ಬೇಸಿಕ್ಕಾಗಿ ಇದು ಗೊತ್ತಿರಬೇಕು. ಓಕೆ, ಸೊ ಬರ್ಕೊಳ್ಳೋದೆಲ್ಲ ಆಮೇಲೆ ಬರ್ಕೊ, ನಾನು ಬರೆಯೋಕ್ಕೆ ಟೈಮ್ ಕೊಡ್ತೀನಿ. ನೆಕ್ಸ್ಟು, ಓಕೆ, ನೆಕ್ಸ್ಟ್ ನಾವೇನು ಮಾಡಬೇಕು, ಈಗ ಇಂಗ್ಲೀಷಲ್ಲಿ ಸೆಂಟೆನ್ಸ್ಗಳು ಮಾಡೋದು ಹೇಗೆ? ಓಕೆ, ಸೊ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಮಾಡೋದು ಹೇಗೆ ಅಂತ ಜಸ್ಟ್ ಬ್ರೀಫಾಗಿ ನೋಡೋಣ. ಇದೊಂದು ಪುಸ್ತಕ. ಓಕೆ, ಸೊ ಇದು ಏನಿದು, ಇದು ಏನು? ಕನ್ನಡದಲ್ಲಿ ನಾವು ಹೆಂಗೆ ಹೇಳ್ತೀವಿ ಇದು ಏನು? ಇಂಗ್ಲೀಷಲ್ಲಿ
What
ಹಾಂ what, ಹಾಂ what is this, ಇದು ಏನು, what is this.
is this? What is this?
ಇಂಗ್ಲೀಷ್ಗೂ ಮತ್ತು ಕನ್ನಡಕ್ಕೆ ವ್ಯತ್ಯಾಸ ಫಸ್ಟ್ ತಿಳ್ಕೋಬೇಕು. ಏನು ವ್ಯತ್ಯಾಸ ಇದೆ, ಕನ್ನಡ ಥರನೇ ಇಂಗ್ಲೀಷ್ ಯಾಕಿಲ್ಲ, ಅಲ್ಲಿ ಏನೇನು ಎಕ್ಸ್ಟ್ರಾ ವಿಷಯಗಳಿದ್ದಾವೆ ಅದೆಲ್ಲ ನಾವು ತಿಳ್ಕೋಬೇಕು. ಓಕೆ, ಸೊ ಇದು ಏನು? ಈಗ ನಾನು ಇದಕ್ಕಿಂತ ಮುಂಚೆ ಏನು ಹೇಳಿದೆ, ಇದು ಅನ್ಲಿಕ್ಕೆ ಏನು ಹೇಳಿದೆ, ದಿಸ್ ಅಂತ ಹೇಳಿದೆ ತಾನೆ. ವಾಟ್ ಅಂದರೆ ಏನು? ಓಕೆ, ಸೊ ಇದ್ರ ಮೀನಿಂಗ್ ನೋಡೋಣ. ಇದು ಒಂದು ಪುಸ್ತಕ, ಇದು ಒಂದು ಪುಸ್ತಕ, ರೈಟ್? ಹಾಂ, ಇಂಗ್ಲೀಷಲ್ಲಿ ಏನು ಹೇಳ್ಬೋದು?
This is a book.
ಹಾಂ, this is a book. Okay, this is a book. Okay, ನಾವು ಈಗ ನಾವು ಇದು ದಿಸ್ ಅನ್ನಕ್ಕೆ ಇದು, ಬುಕ್ ಅನ್ನಕ್ಕೆ ಪುಸ್ತಕ. ಇಲ್ಲಿ ಎ ಅಂದರೆ ಒಂದು, ಈಸ್ ಅಂದ್ರೆ ಏನು? ಅದೇ ಸಮಸ್ಯೆ ಅಲ್ವಾ? ಸೊ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾವು ಇದು ಒಂದು ಪುಸ್ತಕ ಇದೆ ಅಂತ ಹೇಳ್ತೀವ. ಇದೊಂದು ಪುಸ್ತಕ ಇದೆ, ಇದೊಂದು TV ಇದೆ, ಇದೊಂದು ಪೆನ್ ಇದೆ, ಇದೊಂದು ಆ್ಯಪಲ್ ಇದೆ ಅಂತ ಹೇಳ್ತೀವಲ್ವಾ? ಸೊ ಅದೇ ಇದೇನೆ is. Okay, so ಈಗ ಬಟ್ ನಾವು ಅದನ್ನು ಸೆಂಟೆನ್ಸ್ ಮಾಡಲಿ ಕನ್ನಡದಲ್ಲಿ ಬಳಸೋದಿಲ್ಲ. ಇದೊಂದು ಪುಸ್ತಕ ಇದೆ ಅಂತ ಯಾರು ಹೇಳಲ್ಲ. ಇದೊಂದು ಪುಸ್ತಕ, ಇದೊಂದು ಪೆನ್ನು, ಇದೊಂದು TV, ಇದೊಂದು ಮೇಜು, ಇದೊಂದು ಕುರ್ಚಿ. ಬಟ್ ಇದೆ ಅಂತ ಹೇಳ್ತೀವಿ. ಇದೆ ಅಂತ ಹೇಳೋದು ನಿಮ್ಮದು ಬೀದರಲ್ವಾ? ಸೊ I think ನೀವು ಯೂಸ್ ಮಾಡ್ತೀರಾ ಇದು. ಇದೊಂದು ಏನು, ಇದೊಂದು ಕುರ್ಚಿ ಇದೆ, ಇದೊಂದು ಮೇಜಿದೆ, ಇದೊಂದು TV ಇದೆ ಅಂತ ಹೇಳ್ತೀರಾ, ರೈಟ್? ನಾರ್ತ್ ಕರ್ನಾಟಕದಲ್ಲಿ ಕಾಮನ್ ಆಗಿ ಯೂಸ್ ಮಾಡಿ, ಬಟ್ ಸೌತ್ ಕರ್ನಾಟಕದಲ್ಲಿ ಇದೆ ಅಂತ ಯೂಸ್ ಮಾಡಲ್ಲ. ಬಟ್ ಇಂಗ್ಲೀಷಲ್ಲಿ ಅದು ಇದೆ, ಅದು ಇದೆ ಅನ್ನೋದನ್ನು ಯೂಸ್ ಮಾಡ್ತೀವಿ. ಉದಾಹರಣೆಗೆ this is a book, ಇದು ಇದೆ ಒಂದು ಪುಸ್ತಕ. ಇದ್ಯಾಕೆ ಹಿಂಗಿದೆ ಅಂತ ನಿಮಗೆ ಅನಿಸ್ಬೋದು. ಓಕೆ, ಸೊ ಈಗ ನೋಡಿ, ಫಸ್ಟು ನಾವು ಇಂಗ್ಲೀಷಲ್ಲಿ ಸೆಂಟೆನ್ಸ್ ಮಾಡೋದು ಹೇಗೆ, ನಮ್ಮ ಕಣ್ಣೆದುರಿಗೆ ಏನು ಕಾಣಿಸುತ್ತೆ ಆ ವಸ್ತುನ ನಾವು ನೋಡಬೇಕು, ಆ ವಸ್ತುನ ನಮಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತಾ ಅನ್ನೋದನ್ನು ಟ್ರೈ ಮಾಡಬೇಕು. ಈಗ ನಮ್ಮ ಒಂದು ಪುಸ್ತಕ ಇದೆ, ಅದರಿಂದ ಬೇರೆ ಏನಾದರೂ ಕಂಡ್ರೆ ನೀವು ಅದನ್ನು ನೋಡಿಬಿಟ್ಟು ಇದೊಂದು ಪೆನ್ ಅಂತ ಅಂದ್ಕೊಳ್ಳಿ, this is a pen. ಆಮೇಲೆ ನಿಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ? This is a board. ಇನ್ನೇನಾದರೂ ಕಾಣಿಸುತ್ತಾ? ಅದನ್ನು ನೋಡಿಕೊಂಡು this is, that is ಅಂತ ಹೇಳಬೇಕು. ಓಕೆ, ಸೊ ಈಗ ಒಂದು ಪುಸ್ತಕ, ಒಂದು ಪುಸ್ತಕ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಏನು? ಫಸ್ಟು ಸೆಂಟೆನ್ಸು ನೋಡೋಣ ಹೆಂಗೆ ಅಂತ. ಒಂದು ಪುಸ್ತಕ ಅನ್ಲಿಕ್ಕೆ ಏನು? ಒಂದು ಅಂತ ನಾನು ಹೇಳಲಿಕ್ಕೆ ಹೇಳಿದೆ ಎ ಅಥವಾ ಅ ಅಂತ ಹೇಳಬೇಕು. ಎ ಅಂತ ಹೇಳೋದು ಬೇಡ, ಅ ಅಂತ ಹೇಳಬೇಕು. ಅ, this is a book. ಈಗ ಒಂದು ಪುಸ್ತಕ, ಅ ಬುಕ್. ಓಕೆ, ಪುಸ್ತಕ ಇಟ್ಕೊಂಡು ಏನೇನು ಮಾಡ್ಬೋದು ನಾವು? ಓದ್ಬೋದು, ಬರಿಬೋದು, ಖರೀದಿಸ್ಬೋದು, ಪುಸ್ತಕನ ಖರೀದಿಸ್ಬೋದು, ಕೊಡ್ಬೋದು ಯಾರಿಗಾದರೂ, ತಗೋಬೋದು, ಪುಸ್ತಕನ ನಾವು ತಗೋಬೋದು. ಸೊ ನಮ್ಮ ಸುತ್ತಮುತ್ತ ಇರೋ ಒಂದು ವಸ್ತುನ, ಸುತ್ತಮುತ್ತ ಇರೋ ವಸ್ತುಗಳನ್ನು ನಾವು ನೋಡಿ ಆ ವಸ್ತುಗಳಿಂದ ನಾವು ಹೇಗೆ ಇಂಗ್ಲೀಷ್, ಹೇಗೆ ನಾವು ಆ ವಸ್ತುನ ವರ್ಣಿಸ್ಬೋದು, ಆ ವಸ್ತುಗೆ ಸಂಬಂಧಪಟ್ಟಿರೋ ವಿಷಯಗಳು ಬೇರೆ ಏನು ಏನು ಕನ್ನಡದಲ್ಲಿ ಏನಿದೆ ಫಸ್ಟ್ ನೋಡಿ. ಒಂದು ಪುಸ್ತಕವನ್ನು ಓದ್ಬೋದು, ಓದು, ಬರೆಯು, ಖರೀದಿಸು, ಕೊಡು, ತಗೋ, ಇದೆಲ್ಲ ನಮಗೆ ಇಂಗ್ಲೀಷಲ್ಲಿ ಗೊತ್ತಿರಬೇಕು. ಓಕೆ, ಸೊ ಈಗ ಅ ಬುಕ್, ಬುಕ್ಕು ಇಂಗ್ಲೀಷಲ್ಲಿ ಗೊತ್ತಾಯ್ತು, ನಾವು ಬುಕ್ ಅಂತಲೇ ಹೇಳ್ತೀವಿ. ಓದುವುದಕ್ಕೆ ಇಂಗ್ಲೀಷಲ್ಲಿ ರೀಡ್, ಬರೆಯುವುದಕ್ಕೆ ರೈಟ್, ಖರೀದಿಸು ಬೈ, ಕೊಡು ಗಿವ್, ತಗೋ ಟೇಕ್. ಓಕೆ, ಸೊ ಈಗ ನಾನು ಯಾವುದೇ ಒಂದು ಲ್ಯಾಂಗ್ವೇಜ್ ಕಲಿಯೋದು ಅಂತ ಹೇಳಿದ್ರೆ ನಮ್ಮ ಕಣ್ಣೆದುರಿಗೆ ಏನೇನು ಕಾಣಿಸುತ್ತೆ ಆ ವಸ್ತುಗಳನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟಿರೋ ವಿಷಯಗಳನ್ನು ಕನೆಕ್ಟ್ ಮಾಡಬೇಕು. ಕನ್ನಡದಲ್ಲಾದರೂ ಅಷ್ಟೇ, ಪುಸ್ತಕವನ್ನು ಇಟ್ಕೊಂಡು ಏನು ಮಾಡ್ಬೋದು? ಪುಸ್ತಕದಿಂದ ಓದ್ಬೋದು. ಓಕೆ, ಸೊ ಈಗ ಇದನ್ನು ಸೆಂಟೆನ್ಸ್ ಮಾಡೋದು ಹೇಗೆ? ಈ ಪದಗಳೇನೋ ಸಿಕ್ಕಿದೆ ನಮಗೆ, ಇದನ್ನು ಸೆಂಟೆನ್ಸ್ ಮಾಡೋದು ಹೇಗೆ? ಈಗ ನಾನು ಒಂದು ಪುಸ್ತಕ ಇದೆ ನನ್ನ ಹತ್ರ, ಆಮೇಲೆ ಪುಸ್ತಕ ಇಟ್ಕೊಂಡು ಏನು ಮಾಡ್ಬೋದು? ಓದ್ಬೋದು, ಬರಿಬೋದು, ಇದೆಲ್ಲ ಮಾಡ್ಬೋದು. ಯಾರು ಮಾಡೋದು ಇದೆಲ್ಲ? ನಾನು. ನಾನು ಒಂದು ಪುಸ್ತಕ ಓದು, ನಾನು ಒಂದು ಪುಸ್ತಕ ಓದು ಸೆಂಟೆನ್ಸ್ ಆಗುತ್ತಾ? ಏನಾಗಬೇಕು? ನಾನು ಒಂದು ಪುಸ್ತಕ ಓದು ಏನಾಗಬೇಕು?
ಬರೆಯಕ್ಕೆ
ಅಲ್ಲ, ಓದು. ಈಗ ಕನ್ನಡದಲ್ಲೇ ಸೆಂಟೆನ್ಸ್ ಮಾಡಿ. ನಾನು ಒಂದು ಪುಸ್ತಕ ಓದು, ಮುಂದೆ ಏನಾಗಬೇಕು?
ಓದ್ತೀನಿ ಅಂತ ಬರುತ್ತೆ.
ಹಾಂ, ಓದ್ತೀನಿ. ಓಕೆ, ಈಗ ನಾನು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಐ ಅಂತ ಹೇಳ್ತೀವಾ?
ಹಾಂ ಸರ್.
ಹಾಂ, ನಮಗೀಗ ಏನೇನು ಸಿಕ್ಕಿದೆ ನೋಡಿ. ಪುಸ್ತಕ, ಪುಸ್ತಕ ಸಂಬಂಧಪಟ್ಟಂಥ ವಿಷಯಗಳು. ನಾನು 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 ಒಂದು ಪುಸ್ತಕ ಓದು, ಸೆಂಟೆನ್ಸ್ ಕಂಪ್ಲೀಟ್ ಆಗಿಲ್ಲ ಕನ್ನಡದಲ್ಲಿ. ನಾನು ಒಂದು ಪುಸ್ತಕ ಓದ್ತೀನಿ.
ಹಾಂ ಹಾಂ, ಸೆಂಟೆನ್ಸ್.
ಹಾಂ, ಸೊ ಈಗ ಓದ್ತೀನಿ, ಈಗ ಓದ್ತಾ, ನಾನೊಂದು ಪುಸ್ತಕ ಓದ್ತಾ, ಓದ್ತಾ, ಆಮೇಲೆ ಏನಾಗ?
ಹಾಂ, ಹಾಗಂದ್ರೆ ಸರ್.
ನಾನೊಂದು ಪುಸ್ತಕ ಓದ್ತಾ, ಮುಂದೆ ಏನಿರ್ಬೋದು?
ಓದ್ತಾ ಇದ್ದೀನಿ.
ಇದ್ದೀನಿ, ರೈಟ್? ನಾನೊಂದು ಪುಸ್ತಕ ಓದ್ತಾ ಇದ್ದೀನಿ. ಸೊ ನಾವು ತಾ ಸೇರಿಸಿದ್ದೀವಿ, ಅದಕ್ಕೆ ನಾವು ING ಸೇರಿಸ್ಬೇಕಿಲ್ಲಿ.
ಹಾಂ, ING, okay sir.
ಇಲ್ಲಿ ನಾನು ತಾ ತಾ ಸೇರಿಸೋದಕ್ಕೆ ING.
ಹಾಂ ಸರ್.
ಅದು ಇದೀನಿ ಅಥವಾ ಓದುತ್ತಾ, ಬರೆಯುತ್ತಾ, ಖರೀದಿಸುತ್ತಾ, ಎಲ್ಲದಕ್ಕೂ ತಾ ಎಲ್ಲೆಲ್ಲಿದೆ ಅಲ್ಲೆಲ್ಲ ನಾವು ING ಹಾಕೋಣ. ಓಕೆ, ಈಗ ನೋಡಿ, ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ.
ಹಾಂ ಸರ್.
ಇದ್ದೀನಿ ಬೇಕು ತಾನೆ?
ಇದ್ದೀನಿ.
ಹಾಂ, ಸೊ ಇದ್ದೀನಿ, ನಾನೊಂದು ಪುಸ್ತಕ ಓದ್ತಾ ಇದ್ದೀನಿ, ರೈಟ್?
ಹಾಂ, ಬೇಕು ಸರ್.
ಸೊ ಇದ್ದೀನಿ ಇಲ್ಲಿ ನಾವೇನು ಮಾಡ್ತೀವಿ?
ಹಾಂ.
ಆ್ಯಮ್.
ಹಾಂ ಸರ್.
ಓಕೆ, ಸೊ ಈಗ ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಜಸ್ಟು ನಮಗೆ ಬೇಕಾಗಿರೋದೇನು, ಒಂದು ವಸ್ತುವಿಗೆ ಸಂಬಂಧಪಟ್ಟಂಥ ವಿಷಯಗಳು ಅದು ಕರೆಕ್ಟಾಗಿ ಗೊತ್ತಿದ್ದರೆ ಅದೇ ರೀತಿ ಸೆಂಟೆನ್ಸ್ ಮಾಡ್ತಾ ಹೋಗ್ಬೋದು. ತಾ ತಾ ತಾನ ನಾನಿಲ್ಲಿ ING, ತಾ ನಿಮಗೆ ಎಲ್ಲೇ ಬಂದರೂ ಇಂಗ್ಲೀಷಲ್ಲಿ ING ಹಾಕ್ಬಿಡ್ಬೇಕು. Reading, I reading a book. Okay, I writing. ನೋಡಿ ಇಲ್ಲೇನಾಗಿದೆ ನೋಡಿ, ನಾನು ಒಂದು ಪುಸ್ತಕ ಓದುತ್ತಾ, ನಾನು ಒಂದು ಪುಸ್ತಕ
ಸರ್, I ಹಾಂ ಸರ್. ಇಲ್ಲ ಸರ್, I reading a book ಅಂತ ಬರ್ತದೆ ಸರ್. ಹಂಗೆ I am ಬರ್ಬೋದಲ್ಲ?
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಇಲ್ಲಿ ಏನಿದೆ, ಕನ್ನಡದಲ್ಲಿ ಏನಿದೆ ಹಾಗೆ ಇಂಗ್ಲೀಷಲ್ಲಿದೆ.
ಹಾಂ.
ಕನ್ನಡದಲ್ಲಿರೋದು ಸರಿನಾ?
ಹಾಂ ಸರಿ, ಓಕೆ.
ಕನ್ನಡದಲ್ಲಿ ನಾನು ಒಂದು ಪುಸ್ತಕ ಓದುತ್ತಾ ಕಂಪ್ಲೀಟ್ ಆಯಿತಾ?
ಹಾಂ ಹಾಂ, ನಮಗೆ ಕಂಟಿನ್ಯೂ ಸೆಂಟೆನ್ಸ್ ಆಗಿದೆ.
ಕಂಪ್ಲೀಟ್ ಆಗಿಲ್ಲ. ಏನು ಬರ್ಬೇಕು ನಿಮಗೆ? ಇದೀನಿ ಬರಬೇಕಾ?
ಹಾಂ, ಓದುತ್ತಾ ಇದ್ದೀನಿ. ಹಾಂ.
ಇದೀನಿ ಬಂದರೆ ಕಂಪ್ಲೀಟ್ ಆಯಿತು. ಹಾಗೆ ಇಲ್ಲಿ ಇದೀನಿ ಇರೋ ಥರನೇ ಇಲ್ಲಿ am.
ಹಾಂ. ಹಾಂ sir.
I am reading a book. ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ. ನೀವು ಇದೀನಿ ತೆಗೆದ್ರೆ ಆ್ಯಮ್ ತೆಗಿಬೇಕು.
ಹಾಂ. ಹಾಂ.
ಇದರ ಅರ್ಥ ಏನು? ನಾನು ಒಂದು ಪುಸ್ತಕ ಓದುತ್ತಾ, I reading a book, that's wrong.
ಹಾಂ.
ನಾನೊಂದು ಪುಸ್ತಕ ಓದ್ತಾ ಇದ್ದೀನಿ, I am reading a book. I am writing in a book. ಇಲ್ಲಿ ದಲ್ಲಿ ನಾನು ಒಂದು, ನೋಡಿ, ನಾನು ಒಂದು ಪುಸ್ತಕ ಬರಿತಾ ಇದ್ದೀನಿ. ನಾನೊಂದು ಪುಸ್ತಕ ಬರಿಬೋದು, ಬಟ್ ನಾನೊಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ. ದಲ್ಲಿ ನಾನು ಒಂದು ಪುಸ್ತಕದಲ್ಲಿ ಬರೆಯುತ್ತಾ ಇದ್ದೀನಿ. I am writing in a book. So ದಲ್ಲಿ ಅನ್ನೋದು in.
ಹಾಂ, ಏನು ಬರ್ತದೆ?
I am writing in a book. ಅದೇ ಥರ ನಾನು ಒಂದು ಪುಸ್ತಕ ಖರೀದಿಸುತ್ತಾ ಇದ್ದೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಳಿ.
ಹಾಂ.
ಇಲ್ಲ ಇದೆಯಲ್ಲ,
I am, ಹಾಂ sir, I am buying in a book.
Buying ಇನ್ನಿಲ್ಲ, ಇನ್ ಇಲ್ಲಿರೋದು. I
ಹಾಂ, I am buying a book.
am buying a book ಅಂದ್ರೇನು? ನಾನೊಂದು ಪುಸ್ತಕ ಖರೀದಿಸ್ತಾ ಇದ್ದೀನಿ.
ಹಾಂ ಸರ್.
ಓಕೆ, ನಾನೊಂದು ಪುಸ್ತಕ ಕೊಡ್ತಾ ಇದ್ದೀನಿ.
I am giving a book.
I am giving a book. ನಾನೊಂದು ಪುಸ್ತಕ ತಗೋತಾ ಇದ್ದೀನಿ.
I am taking a book.
ಈಗ ನಿಮಗೆ ಗೊತ್ತಾಯ್ತಾ ಯಾಮ್ ಯಾಕೆ ಅಂತ? ಹಾಂ, ಸೊ ಈ ಥರ ಕನ್ನಡದಲ್ಲಿನೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಅದರ ವ್ಯತ್ಯಾಸ ಗೊತ್ತಾಗಬೇಕು, ನಾವು ಯಾವುದನ್ನು ಬಳಸಬೇಕು ಅಂತ ನಮಗೆ ಗೊತ್ತಾಗಬೇಕು.